ಶ್ರೀ ಪಾರ್ವತಿ ಪರಮೇಶ್ವರಿ ನೇಕಾರ ಸಹಕಾರಿ ಸಂಘ ನಿಯಮಿತ ಕಮತ್ಗಿ ಮೂಲ ಕಾರಣಕರ್ತರಾಗಿದ್ದು ಇದರ ಶ್ರೇಯೋ ಶ್ರೇಯೋಭಿವೃದ್ಧಿಗೆ ಇಂದಿಗೂ ಬೆನ್ನೆಲುಬಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಎಂಟು ಹದಿಮೂರರವರೆಗೆ ಗೌರಿ ಶಂಕರ ಪತ್ತಿನ ಸೌಹಾರ್ದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಹಲವಾರು ಸಂಘ ಸಂಸ್ಥೆಗಳನ್ನು ಹುಟ್ಟು ಹಾಕಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರಸ್ತುತ ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಕಾರಣ, ಸನ್ಮಾನ ಕಾರಣ, ಪ್ರಶಸ್ತಿಗೆ ಪುರಸ್ಕಾರ ಕಾರಣ, ಮುಂದಾಗತಕ್ಕಂಥ ದಿನಮಾನಗಳಲ್ಲಿ ಇನ್ನಷ್ಟು ಸೇವೆ ಇವರಿಂದ ಸಹಕಾರಿ ರಂಗಕ್ಕೆ, ಸಮಾಜಕ್ಕೆ ಆಗಲಿ ಅನ್ನುವಂಥ ಉದ್ದೇಶ. ಇದರಲ್ಲಿ ಶುದ್ಧ ಅಂತಃಕರಣ, ಅವರು ಇನ್ನಷ್ಟು ಬೆಳೆಯಲಿ, ಇನ್ನಷ್ಟು ಸ್ಥಾನಮಾನಗಳಿಗೆ ಹೋಗಲಿ ಅನ್ನುವಂಥ ಒಂದು ಏಕೈಕ ಉದ್ದೇಶ ಅಡಗಿರ್ಬೋದು. ಇನ್ನಷ್ಟು ಸಮಾಜ ಸೇವೆಯನ್ನು ವಿಸ್ತರಿಸಿದಂತೆಲ್ಲ ಬಹಳಷ್ಟು ಜನರಿಗೆ ಅದು ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶ ಇಲ್ಲಿ ಇರುವಂತಹದ್ದು. ಈ ಮೂರು ಜನರನ್ನು ನಾನು ಸುಮಾರು ಮೂವತ್ತು ವರ್ಷಗಳಿಂದ ನೋಡಿದ್ದೇನೆ. ಅವರು ಕೂಡ ಒಂದು ಪತ್ತಿನ ಸಹಕಾರಿ ಸಂಘ ಹುಚ್ಚೇಶ್ವರ ಅದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನನಗೂ ಹೆಚ್ಚು ಗುರುತಿರಲಿಲ್ಲ. ನಾನು ಮೊನ್ನೆ ಮಾತಾಡ್ಕೊತ ಕುಂತಾಗ ಏನೋ ಒಂದು ಐವತ್ತರವತ್ತು ಕೋಟಿ ಡಿಪಾಸಿಟ್ ಇರ್ಬೋದು ಅನ್ನುವಂಥ ಒಂದು ತಿಳುವಳಿಕೆಯಲ್ಲಿತ್ತು. ಅದರಲ್ಲಿರುವಂಥದ್ದು ಐದುನೂರು ಕೋಟಿ ಡಿಪಾಸಿಟ್ ದಾಟಿ ಇದು ಪ್ರಗತಿ. ಅದರ ಜೊತೆಗೆ ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ನಮ್ಮ ಗಾಯತ್ರಿ ಸಂಸ್ಥೆಯು ಕೂಡ ಮೂವತ್ತೆರಡು ಶಾಖೆಗಳನ್ನು ಮತ್ತು ಸುಮಾರು ಎರಡು ನೂರು ಕೋಟಿಗಿಂತ ಹೆಚ್ಚು ಡಿಪಾಸಿಟನ್ನು, ಇದು ಸಾಮಾನ್ಯದಲ್ಲ. ಇದಕ್ಕೆ ಬಹಳಷ್ಟು ಪರಿಶ್ರಮ ಬೇಕಾಗ್ತದೆ, ಭಾಳ ಜನರ ಮನೆ ಮುಂದೆ ನಿಲ್ಬೇಕಾಗ್ತದೆ, ಭಾಳ ಜನರಿಗೆ ಡಿಪಾಸಿಟ್ ಮಾಡೋದು ಕೇಳಬೇಕಾಗ್ತದೆ. ಪ್ರಾರಂಭದಲ್ಲಿ ಅಷ್ಟು ಸಂಘ ಸಂಸ್ಥೆಗಳು ಬೆಳೆಸೋದು ಸುಲಭದ ಮಾತಲ್ಲ. ಒಂದು ಈ ಸಹಕಾರಿ ರಂಗ ನಮ್ಮ ಜಿಲ್ಲೆಯಲ್ಲಿ ಬಹಳ ವರ್ಷಗಳಿಂದ ನೆಲೆಯೂರಿ. ಇದರ ಹಿನ್ನೆಲೆ ತೆಗೆದ್ರೆ ಹದಿನೆಂಟುನೂರ ಎಂಬ.
ಸನ್ಮಾನ ಮಾಡಿರಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತಂದ್ರೆ ಈಗ ತಾನೇ ಮುರುಗೇಶನ್ ಅವರು ಹೇಳ್ದಂಗೆ ಈ ಪತ್ತಿನ ಸಹಕಾರ ಸಂಘಗಳು ಇರಲೇ ಇದ್ರೆ ನಾವು ನೀವು ಕೂಡಕ್ಕಾಗ್ತಿದ್ದಿಲ್ಲ, ನಾವಿಲ್ಲಿ ಗುರುತಿಸ್ಕೊಳ್ಳೋಕ್ಕೂ ಆಗ್ತಿದ್ದಿಲ್ಲ. ನಾವು ಹಳ್ಳಿ ಒಳಗೆ ಒಕ್ಕಲ್ತನ ಮಾಡ್ಕೊಂತ ನಾವು ಎಷ್ಟೋ ದುಡಿದ್ರು ಕೂಡ ಸಂಘದ ಅಂಡಿ ಯಾರು ಅನ್ನೋದು ಗುರುತಿಸೋಕ್ಕಾಗ್ತಿದ್ದಿಲ್ಲ. ನಾವು ಈ ಸಹಕಾರ ಸಂಘದಲ್ಲಿ ನಾ ಎರಡು ಸಾವಿರ ಹದಿನಾಲ್ಕರಾಗ ಹಾಲು ಒಕ್ಕೂ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆ ಆಗಿಂದ ನಾನು ಹಲವಾರು ಗ್ರಾಮಗಳಿಗೆ ನಾನು ನಿರ್ದೇಶಕ ಆಗೀನಿಪ್ಪ ಅಂತಂತಂದ್ರೆ ಹಾಗೆ ಕುಂತ್ರ ನಾವಿಲ್ಲಿ ಸ್ವಾರ್ಥಕ್ಕೆ ಆಗೋದಿಲ್ಲ. ನಾವು ಏನರ ಒಂದು ನಿರ್ದೇಶಕರಾಗಿವಿ ಅಂತಂತಂದ್ರೆ ರೈತರ ಪರವಾಗಿ ರೈತರಿಗೆ ಅನುಕೂಲವಾಗುವಂಥ ಕೆಲಸ ನಾವು ಮಾಡ್ಬೇಕಂತ ಹೇಳಿ ನಾ ಜಿಲ್ಲಾ ಎರಡು ಅವಳಿ ಜಿಲ್ಲೆ ತುಂಬ ಅಡ್ಡಾಡಿ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಸಹಕಾರ ಸಂಘಗಳ ರಚನೆ ಮಾಡಿ ರೈತರಿಗೆ ಅನುಕೂ ಅನುಕೂಲ ಆಗುವಂಥ ಕೆಲಸ ಮಾಡಿದ್ವಿ. ಅದೇ ರೀತಿ ನಾವು ಅಲ್ಲಿ ಬಿಜಾಪುರ ಒಕ್ಕೂಟದ ನಿರ್ದೇಶಕರಾದಾಗ ನಮ್ಮ ಬಿಜಾಪುರ ಹಾಲು ಒಕ್ಕೂಟ ಐದು ಕೋಟಿ ರೂಪಾಯಿ ನಷ್ಟದಾಗಿತ್ತು. ನಾನು ಅಧ್ಯಕ್ಷ ಆಗಿಂದ ಅದನ್ನು ಸುಮಾರು ಪ್ರತಿಯೊಂದು ವರ್ಷ ಒಂದು ವರ್ಷ ಒಂದು ನೂರ ಒಂದು ಒಂದು ಕೋಟಿ ನಲವತ್ತೈದು ಲಕ್ಷ ಲಾಭ ಮಾಡಿದ್ವಿ. ಎರಡನೇ ವರ್ಷ ಒಂದು ಕೋಟಿ ಅರವತ್ತು ಲಕ್ಷ ಆಯ್ತು. ಅದೇ ರೀತಿ ಮೂರುದು ಮೂರನೇ ವರ್ಷ ಮೂರು ವರ್ಷ ಅವಧಿ ಅಧ್ಯಕ್ಷ ಆಗಿದ್ದೆ. ಮೂರು ವರ್ಷನೂ ಕೂಡ ನಾನು ಲಾಭ ಮಾಡಿದೆ. ಆ ರೀತಿಯಾಗಿ ಇವತ್ತು ನಮ್ಮ ರವಿ ಅಣ್ಣವರು ಸುಮಾರು ಮೂವತ್ತೊಂದು ಬ್ರಾಂಚ್ಗಳನ್ನು ಮಾಡ್ಯಾರ. ಮೂವತ್ತೊಂದು ಬ್ರಾಂಚ್ಗಳನ್ನು ಮಾಡಿ ಸಾಕಷ್ಟು ಮಂದಿಗೆ ಇವತ್ತು ಉದ್ಯೋಗ ಮಾಡೋರ್ಗಿರ್ಬೋದು, ಅಲ್ವಾ ಅಥವಾ ಮದುವೆ ಮಾಡುವಂಥವ್ರು ಇರ್ಬೋದು, ಇವತ್ತು ಅಣ್ಣವ್ರು ಮುರುಗೇಶ್ ಅಣ್ಣವ್ರು ಹೇಳ್ದಂಗೆ ಎಂ ಬಿ ಬಿ ಎಸ್ ಕಲಿಯುವಂಥ ಮಕ್ಕಳಿಗಿರ್ಬೋದು. ನಾವಿವತ್ತು ರಾಷ್ಟ್ರೀಕೃತ ಬ್ಯಾಂಕ್ನಾಗ ಹೋಗಿ ನಾವು ಸಾಲ ಸಾಲ ಪಡೋದಕ್ಕೆ ಯಾರ ಇವನ್ನ ಏನಾರ ಮಾಡ್ಬೇಕಂದ್ರೆ ಸಾಧ್ಯ ಆಕಿದ್ದಿಲ್ಲ. ಇವೆಲ್ಲ ಪತ್ತಿನ ಸಹಕಾರ ಸಂಘಗಳು ರಚನೆ ಆಗ್ಯಾವ ಅಂತೇಳಿ ಇವತ್ತು ಹಲವಾರು ಮಂದಿ ಇವತ್ತು ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ಗಳಾಗತ್ಯಾರ. ಹಲವಾರು ಮಂದಿ ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಮಾಡ್ತಾರೆ. ಇವತ್ತು ಕಲ್ಲು ಕ್ವಾರಿ ಮಾಡ್ತಿರ್ಬೋದು, ಬೇರೆ ಬೇರೆ ವ್ಯಾಪಾರ. ಈ ಒಂದು ಸಹಕಾರ ಸಂಘದಲ್ಲಿ ಏನು ಇವತ್ತು ಮೂವತ್ತೊಂದು ಸಂಘಗಳು ಮಾಡ್ಯಾರ, ಈ ಸಂಘಗಳು ಎಷ್ಟು ಬೆಳೆಸ್ಯಾರ ಅಷ್ಟ ಆ ಸಂಘವನ್ನು ನಡೆಸುವಂಥ ಅಧ್ಯಕ್ಷ ಮತ್ತು ಆ ಸಂಘದಲ್ಲಿ ಕೆಲಸ ಮಾಡುವಂಥವ್ರಿಗೆ ಅಷ್ಟೇ ಹಗಲಿ ರಾತ್ರಿ ಅದರ ಚಿಂತನೆ ಇರ್ತೈತಿ. ಯಾವ್ದಾದ್ರಾಗ ಒಬ್ಬ ಪಿಗ್ಮಿ ಏಜೆಂಟ ಏನಾದ್ರೂ ಒಂದು ಲೋಪದೋಷ ಮಾಡ್ಯಾನಂದ್ರೆ ಅದು ಇಡೀ ಸಂಸ್ಥೆಗೆ ಕೆಟ್ಟ ಹೆಸರು ಬರ್ತೈತಿ. ಅದಕ್ಕೆ ನಾವೆಲ್ಲ ಇಲ್ಲಿ ಇರ್ತಕ್ಕಂಥವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಸಹಕಾರ ಸಂಘಗಳು ಉತ್ತಮ ರೀತಿ ಬೆಳಿತಾವು. ತಾವು ಎಲ್ಲ ಇಲ್ಲಿ ಏನು ನಮ್ಮನ್ನ ಕರೆಸಿ ನಮಗೆ ಸನ್ಮಾನ ಮಾಡಿದ್ದೀರಿ, ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
ಹಣಕಾಸು ಸಂಸ್ಥೆಗಳು ಸ್ವಲ್ಪ ನಾವು ನಡೆಸ್ಯಾರ ಬಿಡು, ನಡೆದೈತಿ ಬಿಡು ಅಂದ್ರೆ ಭಾಳ ಕಡಿಮೆ. ಕೆಲ ಕೆಲವು ಪ್ರಾಮಾಣಿಕವಾದಂಥ ಉತ್ತಮ ಕೆಲಸಗಾರರು. ಮೊನ್ನೆ ಗೋಕಾಕದಲ್ಲಿ ಒಂದು ಏನೋ ಆಯ್ತು, ತೊಂಬತ್ತೆರಡು ಸಾವಿರ, ಇದು ತೊಂಬತ್ತೆರಡು ಕೋಟಿ. ನಮ್ಮ ಒಂದು ರಾಜ್ಯ ಮಟ್ಟದ ಒಂದು ಫೆಡರೇಷನಲ್ಲಿ ಹತ್ತೊಂಬತ್ತು ಕೋಟಿ. ಇವು ಸಾಮಾ ಸಾರ್ವಜನಿಕ ಸಾರ್ವಜನಿಕ ವ್ಯಕ್ತಿಗಳಿಗೆ ಅವಿಶ್ವಾಸ ಛಾಯೆ ಮೂಡ್ತವೆ. ಆದ್ದರಿಂದ ಬಹಳಷ್ಟು ಲಕ್ಷ್ಯ ವಹಿಸಿ ಮತ್ತು ನಾನು ಕೂಡ ಅದರ ಒಂದು ಸಂಕಟದಲ್ಲಿ ಅರ್ಧ ಪಾರಾಗಿದ್ದರೆ ಇನ್ನು ಅರ್ಧ ಪಾರಾಗೋದ್ರಲ್ಲಿದ್ದೇವೆ. ಆದ್ದರಿಂದ ಬಹಳಷ್ಟು ಲಕ್ಷ್ಯ ಕೊಟ್ಟು ಇವುಗಳನ್ನು ಸಾಕಬೇಕಾಗ್ತದೆ. ಐದುನೂರು ಕೋಟಿ ಬಂಡವಾಳ ಏನು ಸಣ್ಣದ, ಎರಡುನೂರ ಹತ್ತು ಇಪ್ಪತ್ತು ಕೋಟಿ ಬಂಡವಾಳ ಸಣ್ಣದ, ಭಾಳ ದೊಡ್ಡ ಅಮೌಂಟ ಕಾಯಬೇಕಾಗ್ತದೆ. ಹುಷಾರಿಂದ ಮಾಡೋಣ. ನಾನು ಈ ಸಂದರ್ಭದಲ್ಲಿ ನಮ್ಮ ಮೂರು ಸಹಕಾರಿ ರತ್ನರಿಗೆ ಇವತ್ತು ಇದು ರಾಜ್ಯ ಮಟ್ಟದ ಪ್ರಶಸ್ತಿನೇ, ಇಡೀ ರಾಜ್ಯದ ಸುಮಾರು ಅರವತ್ತು ಜನರ ಪ್ರಶಸ್ತಿ ಭಾಜನರಲ್ಲಿ ಈ ಮೂರು ಜನ ಅವರಿಗೆ ಈ ಹುರುಪು ಇನ್ನಷ್ಟು ಹೆಚ್ಚು ಕೆಲಸ ಮಾಡೋದಕ್ಕೆ, ಇನ್ನಷ್ಟು ತಾಸು ಹೆಚ್ಚು ಆ ತಮ್ಮ ಸಹಕಾರಿ ರಂಗದ ವ್ಯವಸ್ಥೆಗೆ ಕಳೆಯುವುದಕ್ಕೆ ಪ್ರೇರಣೆಯನ್ನು ನೀಡಲಿ. ನಮ್ಮ ಹಂಡಿ ಸಂಗಣ್ಣ ಬಹಳ ಕೆಳಹಂತದಿಂದ ಬಂದಂಥ ಮನುಷ್ಯ. ಹಾಲಿನ ಒಂದು ಸಹಕಾರಿ ಸಂಸ್ಥೆಯಲ್ಲಿ ಏನು ಮಾಡ್ಬೋದು ಸಂಗಪ್ಪ, ಗಾಯಮ್ ಗಳಕ್ಕೆ ಹೋದ ಮನುಷ್ಯ ಅನ್ನುವಂಥದ್ದು ಕೆಲವು ಮಂದಿ ಮಾತಾಡ್ತಾರೆ. ಆದರೆ ಹಾನಿಯಾಗಿರ್ತಕ್ಕಂಥ ಆ ಒಂದು ಈ ಹಾಲಿನ ಫೆಡರೇಷನನ್ನು ಜಿಲ್ಲಾ ಲಾಭಕ್ಕೆ ತಂದು ಕೊಟ್ಟಿರ್ತಕ್ಕಂಥದ್ದು ಚಾಣಾಕ್ಷತನೆಯ ಕೆಲಸ ಮಾಡುವಂಥ ಲಕ್ಷ್ಯ ಕೊಡ್ತಕ್ಕಂಥ ಒಂದು ಲಕ್ಷಣ. ರಾಜ್ಯ ಮಟ್ಟದ ಒಂದು ಕೆ ಎಮ್ ಎಫ್ಗೂ ಕೂಡ ಸದಸ್ಯರಾಗಿ ಹೋಗಲಿ, ಇನ್ನಷ್ಟು ಬೆಳೀಲಿ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಆ ಒಂದೇನು ಹಾಲಿನ ಸೊಸೈಟಿಗಳು, ಹಾಲಿನ ಫೆಡರೇಷನ್ಗಳು. ಈ ಹಿಂದೆ ಮುಖ್ಯಮಂತ್ರಿಗಳು ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಐದು ರೂಪಾಯಿ ಲೀಟ್ರಿಗೆ ಹೆಚ್ಚು ಬೆಲೆಯನ್ನು ಕೊಟ್ಟರು, ಅದು ರೈತರಿಗೆ ಹೋಗಿ ಮುಟ್ಲಿ ಅನ್ನುವಂಥ ದೃಷ್ಟಿಯಿಂದ.
ಈಗ ನೀವು ಹೆಚ್ಚು ಹಾಲು ಉತ್ಪಾದನೆ ಮಾಡಿದ್ರಿಂದ ಅದನ್ನು ಏನು ಮಾಡ್ಬೇಕಂದಾಗ ಅದನ್ನು ಹಿಂಗೆ ಮಾಡಿದ್ವಿ. ಇನ್ನಷ್ಟು ಹಾಲು ಉಳಿದು ಅಂದಾಗ ಬಡ ಮಕ್ಕಳಿಗೆ ಹಂಚತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿತು. ಈ ರೀತಿ ಒಬ್ಬ ಯಾವುದೇ ಒಂದು ಕಾಲೇಜ್ ಕಟ್ಟಿ ಹತ್ತಿರದೇ ಇದ್ದರೂ ಕೂಡ ಒಬ್ಬ ಸಾಮಾನ್ಯ ಒಕ್ಕಲಿಗನಾಗಿ ಸಹಕಾರಿ ರಂಗದಲ್ಲಿ ಕಾಲಿಟ್ಟು ಅದನ್ನು ವ್ಯವಸ್ಥೆಗೊಳಿಸಿ ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಇವತ್ತು ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ನೋಡಿದರೆ ಇವರಿಗೆ ಉತ್ತಮ ಭವಿಷ್ಯ, ಶಕ್ತಿ, ಸಾಮರ್ಥ್ಯ, ಎಲ್ಲರ ಸಹಕಾರ. ಇದು ನಮ್ಮ ಮೂಗು ಮುರಿದು ನಮ್ಮ.
ಕೆಲವೊಂದಿಷ್ಟು ಏರಿಯಾದೊಳಗೆ ನೇಕಾರಿಕೆ ಅಂದರೆ ಏನು ಗೊತ್ತಿಲ್ಲ, ಇಂಥ ಒಂದು ಕುಟುಂಬದಿಂದ ಬಂದಂಥ ನಾವೆಲ್ಲರೂ ಸಹಕಾರಿ ರಂಗದೊಳಗೆ ಬಂದು ಹೆಚ್ಚು ಒಂದು ಪ್ರಾಬಲ್ಯವನ್ನು ಸಾಧಿಸಿದ್ದೇವೆ. ಅದಕ್ಕೆಲ್ಲ ಕಾರಣ ಸಹಕಾರಿ ರಂಗ. ಯಾಕಂದರೆ ಇವತ್ತು ಯಾರಾದರೂ ನಮ್ಮ ಹುಡುಗನಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು, ಇವತ್ತು ಒಂದು M B B S M B admission ಮಾಡಿಸ್ಬೇಕಾಗಿತ್ತು ಅಂದರೆ ಲಕ್ಷಾಂತರ ರೂಪಾಯಿ ಬೇಕು. ಯಾವುದೇ ಒಂದು ಸಾರ್ವಜನಿಕ ಉದ್ಯಮ ಬ್ಯಾಂಕ್, ಕೆನರಾ ಬ್ಯಾಂಕ್ ಇರ್ಬೋದು, ಸಹಕಾರಿ ಸಹಕಾರಿ ಬ್ಯಾಂಕ್ ಹೊರತುಪಡಿಸಿ ಇವತ್ತೇನು ನಮ್ಮಂಥ ಬ್ಯಾಂಕಿನೊಳಗೆ ನಾವು ನಮ್ಮ ನಮ್ಮವರೇ ಇರುವುದರಿಂದ ನಾವು ವೇಗವಾಗಿ ಒಂದು ಸಹಕಾರಿ ರಂಗದೊಳಗೆ ಸಾಲವನ್ನು ಕೊಟ್ಟು ಆ ಹುಡುಗನ್ನ ಮೇಲ್ಮಟ್ಟಕ್ಕೆ ತರಬಹುದು. ಅಷ್ಟೊಂದು ಈ ಸಹಕಾರಿ ರಂಗ ಭಾಳಷ್ಟು ಪ್ರಬಲವಾಗಿದೆ. ಇದನ್ನೆಲ್ಲ ಗುರುತಿಸಿ ಏನು ಸರ್ಕಾರ ನಮಗೆಲ್ಲರಿಗೂ ಸ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು, ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದೆ, ಅವರಿಗೆಲ್ಲರೂ ತುಂಬ ಅವರು ಆಭಾರಿಯಾಗಿದ್ದೇನೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.